ಆ ಜಾತಿ ಪ್ರಮಾಣ ಪತ್ರ ಬೇಕೇ ಬೇಕು. ಆದಿದ್ರಾವಿಡ ಜಾತಿ ಪ್ರಮಾಣ ಪತ್ರ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಆ ಎಲ್ಲಿಯ ತನಕ ಹೋರಾಟ? ಆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಆದಿದ್ರಾವಿಡ ಸಮುದಾಯ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಆ ಎಲ್ಲಿಯ ತನಕ ಹೋರಾಟ? ಆ ಯಾತಕ್ಕಾಗಿ ಹೋರಾಟ? ಆ ಯಾತಕ್ಕಾಗಿ ಹೋರಾಟ? ಆ ಬೇಕೇ ಬೇಕು, ಆ ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕಾನೂನು ಹೋರಾಟ ಮಾಡ್ತಾ ಇದೆ ಮತ್ತು ಎಲ್ಲ ಜನಸಂಖ್ಯೆ ಎಲ್ಲ ನಮ್ಮ ಎಲ್ಲ 7 ಜಿಲ್ಲೆಯಲ್ಲಿ ಸೇರಿ ಉಗ್ರವಾದ ಹೋರಾಟವನ್ನು ಇದೇ ಫ್ರೀಡಂ ಪಾರ್ಕಿನಲ್ಲಿ ಇಲ್ಲಾಂದ್ರೆ ವಿಧಾನಸೌಧನ ಮುತ್ತಿಗೆ ಹಾಕಲಿಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಒಂದು ವೇಳೆ ಈ ಒಂದು ವಂಚನೆ ಎಷ್ಟು ಸಾವಿರ ಜನಸಂಖ್ಯೆಗೆ ಅನ್ಯಾಯ ಆಗಿದೆ?
ಸರ್, ನಮ್ಮ ಸಮುದಾಯದವರಿಗೆ 12 ಲಕ್ಷ ಸಮುದಾಯ ನಾವು ಇದ್ದೇವೆ. 12 ಲಕ್ಷ ಜನಕ್ಕೂ ಈ ಒಂದು ಅನ್ಯಾಯವಾಗಿದೆ. ಯಾಕೆಂತ ಹೇಳಿದ್ರೆ ನಮ್ಮ ಜಾತಿಯಲ್ಲಿ ನಾವು ಮದುವೆ ಮಾಡಲಿಕ್ಕೆ, ಮಕ್ಕಳಿಗೆ ಓದಿಸಲಿಕ್ಕೆ ಎಲ್ಲ ರೀತಿಯಲ್ಲಿ ನಮಗೆ ಮತ್ತು SC ST ಏನೋ ಫಂಡ್ ಇದೆ, ಅದನ್ನು ಸಹ ನಮಗೆ ಅನ್ಯಾಯ ಆಗ್ತಿದೆ. ಯಾಕೆ ಹಲವಾರು ಜಾತಿ ಇರೋದ್ರಿಂದ ನಮಗೆ ಗೊಂದಲದಲ್ಲಿದ್ದೀವಿ. ಅದರಿಂದ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಏನು ಬಡವರ ಪರ ಇದ್ದಾರೆ, ಅವರು ಏನು ನಮ್ಮ ಬಗ್ಗೆ ಕಾಳಜಿ ಇದೆ, ಏನು ಜಾತಿಯ ಸಮೀಕ್ಷೆಯಲ್ಲಿ ಅವರಿಗೆ ಕಾಳಜಿ ಇದೆ, ದಯಮಾಡಿ ಅವರು ಈ ಒಂದು ಅಧಿವೇಶನದಲ್ಲಿ ಏನು ಇವತ್ತು ನಮಗೆ ನಾವೇನು ಕಷ್ಟದಿಂದ ಬಂದಿದ್ದೇವೆ, ನಾವೆಲ್ಲ ಬಡವರು, ಎಲ್ಲ ದುಡಿಯುವ ವರ್ಗದವರು. ಆದ್ದರಿಂದ ದಯಮಾಡಿ ನಾಗಮೋಹನ್ ದಾಸ್ ಅವರು ಸಹ ಅವರಿಗೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು ಮತ್ತು ಮುಖ್ಯಮಂತ್ರಿ ಸಹ ಇದನ್ನು ಗಣನೆಗೆ ತಗೊಂಡು ಒಂದು ನಮಗೆ ನ್ಯಾಯ ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಹೈಕೋರ್ಟ್ ಜಾಥಾ ಈ ಒಂದು ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಎಚ್ ಎಂ ಸೋಮಪ್ಪ, ಹಾಗೆ ಜಿಲ್ಲಾಧ್ಯಕ್ಷ ಸಂಜೀವ್ ಕೋಟ್ಯಾನ್, ನಾನು ಕಾರ್ಯಾಧ್ಯಕ್ಷ ರಾಮ್ಕುಮಾರ್ ಪಿ, ಗೌರವಾಧ್ಯಕ್ಷ ಶಂಕರ್ ಪಿ ಹಾಸನ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ PV, ಹಾಗೆ ರಾಜ್ಯ ಆದಿದ್ರಾವಿಡ ಸಮನ್ವಯ ಸಮಿತಿಯ ಪದಾಧಿಕಾರಿಗಳಂತ ಸುರೇಶ್ ಬಳ್ಳಲ್ಬಾಗ್, ಉಪಾಧ್ಯಕ್ಷ ಅಣ್ಣು ಕುಂಜತ್ ಬೈಲ್, ಖಜಾಂಚಿ ಈಶ್ವರ್ NMPT, ಪ್ರಧಾನ ಕಾರ್ಯದರ್ಶಿ ಆನಂದ್ ಅತ್ತವರ್, ಕೊಡಗು ಜಿಲ್ಲೆಯ PL Suresh, ಹಾಗೆ ನಮ್ಮ ಹಾಸನ ಸಕಲೇಶಪುರ ತಾಲೂಕು ಅಧ್ಯಕ್ಷ ನಾರಾಯಣ್, ಹಾಗೆ ನಮ್ಮ ಎಲ್ಲ ಸಮಸ್ತ ಎಲ್ಲ ಮೂರು ಜಿಲ್ಲೆ ಮತ್ತು ಹಾಗೆ ನಮ್ಮ ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ಈ ಸಭೆಯಲ್ಲಿ ನಾವು ಉಪಸ್ಥಿತರಿದ್ದೇವೆ.
ಆಯ್ತಾ?